ನಮಸ್ತೆ ಸ್ನೇಹಿತರೆ, ಇಂತಿ ನಿಮ್ಮ ಪ್ರೀತಿ ಆಟೋ ರಮಣ. ಈ ದಿನ ನಾನು ನಿಮ್ಮ ಹತ್ರ ಏನೋ ಶೇರ್ ಮಾಡ್ಕೊಳಕ್ಕೆ ಬರ್ತಾಯಿದ್ದೀನಿ. ನಮ್ಮ ಆಟೋದಲ್ಲಿ ನಡೆಯುವಂಥ ಕಷ್ಟ ಸುಖ ನೋವು ನಲಿವುಗಳನ್ನು ನಿಮ್ಮ ಮುಂದೆ ನನ್ನ ಮಾತುಗಳನ್ನು ಹೇಳಕ್ಕೆ ಬರ್ತಾಯಿದ್ದೀನಿ. ಈಗ ನಮ್ಮ ಆಟೋದಲ್ಲಿ ಕೆಲವರು ಹಳಬರು ಆಟೋ ಆ ಕಾಲದಿಂದ ಓಡಿಸ್ತಾ ಇರ್ತಾರೆ. ಓಡಿಸ್ತಾ ಇರೋರಿಗೆ ಏನಾಗಿದೆ ಅಂದರೆ, ಈಗ ಹೊಸಬ್ರು ಬಂದ್ಬಿಟ್ಟು ಆಟೋದಲ್ಲಿ ಅದು ಸಿಕ್ಕುತ್ತೆ ಇದು ಸಿಕ್ಕುತ್ತೆ ಅಂತ ಹೇಳ್ಬಿಟ್ಟು ತಪ್ಪು ದಾರಿಗೆ ತಪ್ಪು ಮಾಹಿತಿಗೆ ಜನಗಳಿಗೆ ಒಂದು ಹೇಳ್ತಾ ಇದ್ದಾರೆ. ಈ ಥರ ಹೇಳೋದ್ರಿಂದ ನೋಡಿ, ಗಾರ್ಮೆಂಟ್ಸ್ಗೆ ಹೋಗೋ ಹುಡುಗರು, ಅಲ್ಲಿ ಹೋಗೋ ಇಲ್ಲಿ ಹೋಗೋ ಹುಡುಗರು ಎಲ್ಲ ಏನು ಮಾಡ್ತಾರೆ, ಎಲ್ಲರೂ ಆಟೋಗೆ ಬರ್ತಾರೆ. ಆಟೋಗೆ ಬಂದಾಗ ಏನಾಗುತ್ತೆ, ಸ್ವಲ್ಪ ದಿನ ಬಟ್ಟೆ ಅಗಸ ಸ್ಪೀಡಾಗಿ ಸ್ಟಾರ್ಟಿಂಗಲ್ಲಿ ಎತ್ತಿ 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 ಒಗಿತಾನಂತೆ, ಆಮೇಲೆ ನೀರಲ್ಲಿ ಮುಣಿಸಿ ಮುಣಿಸಿ ಹಿಂಗೆ ಬಿಸಾಕ್ತಾನಂತೆ. ಹಂಗೆ ಸ್ವಲ್ಪ ದಿನ ಹುಮ್ಮಸ್ಸಲ್ಲಿ ಓಡಿಸ್ತಾರೆ. ಓಡಿಸಿ ಅದ್ರ ಮೇಲೆ ಏನಾಗುತ್ತೆ, ಅವಾಗ ಬೇಜಾರಾಗುತ್ತೆ. ಬೇಜಾರಾದಾಗ ಇನ್ನೊಂದು ಆಮೇಲೆ ಎಲ್ಲ ಅಭ್ಯಾಸಗಳು ಅದು ಇದು ಕೆಲವೊಂದೆಲ್ಲ ಜಾಸ್ತಿ ಕಲಿಯೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಕೆಲವರು ಕೆಲವರು ಒಳ್ಳೆ ಬುದ್ಧಿಶಕ್ತಿಯಿಂದ ಇರ್ತಾರೆ. ನಾನು ಎಲ್ರಿಗೂ ಹೇಳೋಕ್ಕಾಗಲ್ಲ, ಕೆಲವ್ರಿಗೆ ಮಾತ್ರ. ಕೆಲವರು ಬಿಹಾರಿ ಅಲ್ಲಿ ಇಲ್ಲಿ ಬೇರೆ ಕಡೆಯಿಂದ ಬಂದ್ಬಿಟ್ಟು ಅವರ ಶೋಕಿಗಳು ಜಾಸ್ತಿ ಮಾಡ್ತಿರ್ತಾರೆ. ಅದೇ ಥರ ಅಡ್ಡದಿಡ್ಡಿಯಾಗಿ ಸ್ವಲ್ಪ ಜಾಸ್ತಿನೂ ಕೇಳ್ತಿರ್ತಾರೆ ಬಿಹಾರಿಯವರು. ಈ ಕಡೆ ಕಸ್ತೂರಿಬಾ ನಗರ, ರಾಮಮೂರ್ತಿ ನಗರ ಎಲ್ಲ ಆ ಕಡೆ ಎಲ್ಲ ಅವರೇ ಇರೋದು. ನಮ್ಮವರು ಸೊ ತುಂಬ ಕಮ್ಮಿ ಇದ್ದಾರೆ ಆ ಕಡೆ. ಒಬ್ಬ ಯಾವನೋ ಹುಡುಗ ಇನ್ನೂ ಹದಿನಾರು ವರ್ಷ ಆಗಿರಲ್ಲ, ಆಟೋ ಓಡಿಸ್ತಾನೆ, ಬ್ರೇಕ್ ಫೇಲ್ಯೂರ್ ಆಗಿದೆ. ಬ್ರೇಕ್ ಫೇಲ್ಯೂರ್ ಆಗಿ ಒಬ್ರಿಗೆ ಗುದ್ದಿಬಿಡ್ತು ನಾನು ನೋಡ್ದಂಗೆ. ಅವನ ಹತ್ರ ಬ್ ಲೈಸೆನ್ಸ್ ಇಲ್ಲ, ಏನೇನಿಲ್ಲ. ಆಮೇಲೆ ಅವನು ಪೊಲೀಸರು ಬಂದು ಹಿಡ್ಕೊಂಡು ಹೋದರು. ಅದು ಬಿಹಾರಿ ಹುಡುಗ ಒಬ್ಬ. ಆ ಥರ ಎಲ್ಲ ನಾವು ತುಂಬ ನೋಡಿದ್ವಿ. ಬಟ್ ಇಷ್ಟೇ ಆಟೋದಲ್ಲಿ ಅಷ್ಟಾಗುತ್ತೆ ಇಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಈಗ ಸಾವಿರಾರು ಆಟೋಗಳು ಶೋರೂಮಿಂದ ಇಳಿತಾವೆ, ಅಲ್ಲಿ ಒಂದು ಆಟೋನೂ ಇಲ್ಲ. ಆಟೋ ಏಜೆನ್ಸಿಗಳಿಗೆ ದುಡ್ಡಾಗುತ್ತೆ, ಶೋರೂಮ್ನವ್ರಿಗೆ ದುಡ್ಡಾಗುತ್ತೆ. ಇಲ್ಲಿ ನಾವು ಒಂದು ಮೂರು ತಿಂಗಳು ನಾವೇನಾದ್ರು ಲೋನ್ ಕಟ್ಟಿಲ್ಲ ಅಂದರೆ ಸೀಜ್ ಮಾಡಿ ಕರ್ಕೊಂಡು ಹೋಗ್ತಾರೆ, ಆಟೋನ ಸೀಜ್ ಮಾಡಿ ತೊಗೊಂಡೋಗ್ಬಿಡ್ತಾರೆ. ಹಿಂಗಾಗ್ಬಿಟ್ಟು ನಾವು ತಪ್ಪು ಮಾಹಿತಿಗಳು ಕೊಡಬಾರ್ದು. ಯಾಕಂದರೆ ಎಲ್ಲೋ ಒಂದು ಜಾಗದಲ್ಲಿ ಹೋಯ್ತೀವಪ್ಪ, ಟ್ರಾಫಿಕ್ ಜಾಮ್ ಆದರೆ ಎರಡು ಅವರ್ ಮೂರು ಅವರ್ ಆಗುತ್ತೆ. ಈಗ ಕೆಲವರು ಓಲೋ ಹೊಡೆದೆ, ಊಬರ್ನಲ್ಲಿ ಹೊಡೆದೆ, ರ್ಯಾಪಿಡ್ ಹೊಡೆದೆ ಅಂತಾರೆ. ಅವರು ಎರಡು ಮೂರು ಕಿಲೋಮೀಟ್ರ್ ಖಾಲಿ ಕೊಡ್ತಾರೆ. ನಾವು ಖಾಲಿ ಹೋಗಿ ಹೊಡ್ಕೊಂಬರೋದ್ರೊಳಗೆ ಅದ್ರ ಬದಲು ಮೀಟ್ರ್ ಹಾಕ್ಕೊಂಡು ಹೋಗಿ ಓಡಿಸೋದೇ ವಾಸಿ ಅನ್ನಿಸ್ತತೆ. ಈಗ ಹಳೆ ಆಟೋ ಡ್ರೈವರ್ಗಳಿಗೆ ಮನಸ್ಸಿಗೆ ನೋವಾಗಿದೆ. ನನ್ನ ಹತ್ರ ಸುಮಾರು ಜನ ಚರ್ಚೆ ಮಾಡಿದರು, ಅಣ್ಣ ನೀವು ಆಟೋ ರಾಮಣ್ಣ, ನೀವು ಚಿತ್ರ ಮಾಡಿದ್ದೀರಾ, ಆಮೇಲೆ ನೀವು ಆಟೋದಲ್ಲಿ ಬರೋಂಥ ನೋವು ನಲಿವುಗಳನ್ನು ನೀವು ಸ್ವಲ್ಪ ತಿಳಿಸಿದರೆ ಜನಗಳು ಸ್ವಲ್ಪ ತೊಗೊಳ್ತಾರೆ ಅಂತ ನನಗೆ ಸುಮಾರು ಜನ ವೀಡಿಯೋ ಮಾಡಿ ಬಿಡಿ ಅಂತ ಹೇಳಿದ್ದಕ್ಕೆ ನಾನು ಮಾಡ್ತಾಯಿದ್ದೀನಿ. ಇದು ನನ್ನ ಮನಸ್ಪೂರ್ವಕವಾಗಿ ನಾನು ಮಾಡೋಕ್ಕೆ ಬರಲಿಲ್ಲ. ಯಾಕಂದ್ರೆ ಸುಮಾರು ಜನ ನನ್ನ ಹತ್ರ ಹೇಳ್ಕೊಂಡಾರೆ, ನೋಡೋಣ ಹಿಂಗೆ ಸುಮಾರು ಆಟೋಗಳು ಇಳಿತಾವೆ, ಆ ಶೋರೂಮಲ್ಲಿ ಆಟೋ ಇಲ್ಲ, ಸೋ ಬೇರೆಯವರೆಲ್ಲ ಆಟೋದಲ್ಲಿ ಅಷ್ಟು ಬರುತ್ತೆ, ಮೂರು ಸಾವಿರ ಬರುತ್ತೆ, ನಾಲ್ಕು ಸಾವಿರ ಬರ್ತದೆ, ಎಲ್ಲಣ್ಣ ಬರ್ತಾಯಿದೆ ಅಂತ ನನ್ನ ಹತ್ರ ಶೇರ್ ಮಾಡ್ಕೊಂಡ್ರೆ. ಅಷ್ಟೇನಿಲ್ಲ ಸ್ನೇಹಿತರೆ, ಅಷ್ಟು ಬರ್ತಾಯಿಲ್ಲ, ತಪ್ಪು ತಿಳ್ಕೊಬೇಡಿ. ನೀವು ಬೇರೆ ಕೆಲಸದಿಂದ ಬಂದು ಇಲ್ಲಿ ಮೂರು ತಿಂಗಳು ಓಡಿಸಿ ಅನ್ಕೋ, ಲೋನ್ ಕಟ್ಟೋಕ್ಕಾಗಲ್ಲ, ಸೀಜ್ ಮಾಡಿ ಆಟೋ ತೊಗೊಂಡು ಹೋಗ್ತಾರೆ. ಅದ್ರ ಬದಲು ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ಇರೋದು ವಾಸಿ ಅಲ್ವಾ? ಈಗ ನೋಡಿ, ನಾವು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ದೇವ್ರನ್ನ ಕಾಣಬೇಕು. ಕಷ್ಟಪಟ್ಟು ದುಡಿದ್ರೆ ದೇವ್ರು ಕೊಡೋದು ಕೊಡ್ತಾನೆ. ಏನೋ ಒಂದು ಏಳರಿಂದ ರಾತ್ರಿ ಎರಡು ಗಂಟೆವರೆಗೆ ಓಡಿಸ್ತೀನಿ ನಾನೇ, ಹಗಲು ರಾತ್ರಿ ಓಡಿಸ್ತೀನಿ. ನನಗೆ ಯಾಕಂದರೆ ನಾ ಫಿಲಮ್ ತೆಗಿಯೋದು ಅದು ಇದು ಇರ್ತವೆ ಏನೋ. ನನ್ನ ಕೆಲಸ ಏನಾದರೂ ಆಟೋದ ಮೇಲೆ ತೋರಿಸ್ತೀನಿ. ನನಗೆ ನಾನೇ ಆ ಟಾರ್ಗೆಟ್ ರೀಚ್ ಮಾಡೋಕ್ಕಾಗಲ್ಲ, ನೀವು ಹೆಂಗಪ್ಪ ಮಾಡ್ತೀರಾ? ಸುಳ್ಳು ಮಾಹಿತಿಗಳು ಕೊಟ್ಟು ಜನಕ್ಕೆ ಒಂದು ತಪ್ಪು ಮಾಹಿತಿ ಕೊಡಬಾರ್ದು. ಯಾವುದೇ ಕಾರಣಕ್ಕೂ ಎಲ್ಲ ಕೆಲಸದಲ್ಲೂ ದೇವ್ರು ನೋಡ್ಕೊಂಡು ಎಲ್ಲ ಕೆಲಸನೂ ಒಳ್ಳೆ ಕೆಲಸಗಳೇ. ಬರೀ ಆಟೋನ ಆಯ್ಕೆ ಮಾಡ್ಕೊಂಡು ಆಟೋದಲ್ಲಿ ಏನು ನಿಮಗೆಲ್ಲದು ಒಳ್ಳೇದಿದೆಯಾ? ಹೌದಾ? ಈ ಬ್ರೇಕ್ ಲೈನಿಂಗು ಸೌದೋಗಿರುತ್ತೆ, ಲಗ್ಗೆರೆ ಬ್ರಿಡ್ಜು ಎಲ್ಲ ಹೋಗ್ತೀರಾ, ಅಲ್ಲಿ ಸರಿಯಾಗಿ ನೋಡ್ಕೊಳ್ಳ, ಅಲ್ಲಿ ಬ್ರೇಕ್ ಫೇಲ್ಯೂರ್ ಆದರೆ ಎಲ್ಲಿಗೆ ಹೋಗಿ ಬೀಳ್ತೀವಿ ಹೇಳು? ಸೀದಾ ಎಲ್ಲೋ ಒಂದು ಜಾಗಕ್ಕೆ ಹೋಗಿ ಡಮಾರ್ ಅಂತ ಹೊಡಿತೀವಿ. ನನಗೆ ಒಂದು ಆಟೋ ಇತ್ತು, ನಂದು ಹಿಂಗೆ ಆಗ್ಬಿಟ್ಟು ಬ್ರೇಕ್ ಫೇಲ್ಯೂರ್ ಆಗಿಬಿಟ್ಟು ತುಂಬ ಸ್ಪೀಡಾಗಿ ಹೋಗಿ ಮರಕ್ಕೆ ಜಜ್ಜಿ ಎಲ್ಲ ಆಟೋ ಪೀಸ್ ಪೀಸ್ ಆಗೋಯ್ತು. ನನಗೆ ನನ್ನ ಉದಾಹರಣೆನೇ, ಬೇರೆಯವ್ರದ್ದು ಬೇಡ. ನೋವಿದೆ. ಯಾವ ಟೈಮು ಯಾವ ಗಳಿಗೆನೂ ಆಟೋ ಡ್ರೈವರ್ದು ಮಾತ್ರ ಹೇಳೋಕ್ಕಾಗಲ್ಲ. ಮೊನ್ನೆ ಇದ್ದಕ್ಕಿದ್ದಂಗೆ ಒಬ್ಬರು ಆಟೋ ಡ್ರೈವರು ಬಸಪ್ಪ ಸರ್ಕಲಲ್ಲಿ ನಿಂಗೆ ಕುಂತ್ಕೊಂಡು ಹಾರ್ಟ್ ಅಟ್ಯಾಕ್ ಆಗಿಬಿಟ್ರು. ಜೀವನ ಮಾತ್ರ ಯಾವುದಕ್ಕೂ ಹೇಳೋಕ್ಕಾಗಲ್ಲ. ಆದ್ದರಿಂದ ನೀವು ತಪ್ಪು ಮಾಹಿತಿ ಕೊಡಬೇಡ್ರಿ. ಇರೋ ಕೆಲ್ಸಗಳು ಮಾಡ್ಕೊಂಡು ಕರೆಕ್ಟಾಗಿರ್ರಿ. ಎಲ್ಲರೂ ಆಟೋಗೆ ಬರ್ತೀರಾ, ಮೂರು ನಾಲ್ಕು ತಿಂಗಳು ಓಡಿಸ್ಬಿಟ್ಟು ಆಮೇಲೆ ಸುಸ್ತಾಗ್ಬಿಟ್ಟು ಅಲ್ಲೂ ಇಲ್ಲ ಇಲ್ಲೂ ಇಲ್ಲದೆ ಮಾಡ್ಕೊಬೇಡ್ರಿ. ಯಾವ್ಯಾವ ಕೆಲಸ ಮಾಡ್ತಾರೆ ಅದನ್ನೇ ದೇವ್ರ ಥರ ಕೈ ಮುಕ್ಕೊಂಡು ಮಾಡಿದ್ರೆ ಎಲ್ಲದರಲ್ಲೂ ಜಯ ಸಿಕ್ಕುತ್ತೆ. ಎಲ್ಲರೂ ಆಟೋಗೆ ಬಂದು ಆಟೋನ ಕರೆಕ್ಟಾಗಿ ಕಂಪ್ಲೀಟ್ ಮಾಡೋಕ್ಕಾಗುತ್ತಾ? ಹಳಬರು ಇರ್ತಾರೆ, ಹಳಬರು ಅವರು ಒಂದು ಬ್ಯಾಲೆನ್ಸ್ ಮೇಲೆ ಹೋಗ್ತಾರೆ, ಅವ್ರು ಏನು ಬೇಕೋ ಮಾಡ್ಕೊಳ್ತಾರೆ, ಕರೆಕ್ಟಾಗಿರ್ತಾರೆ. ನೀವು ಹೊಸಬ್ರು ಬಂದು ಸೋಕಿಗೆ ಬಂದು ಓಡಿಸ್ಕೊಂಡು ಜೀವನವೆಲ್ಲ ನೊಂದ್ಕೋಬಾರ್ದು. ಅರ್ಥ ಆಯ್ತಾ? ಈ ಬಿ ಆರ್ ಎ ಅವರು ಇವರು ತುಂಬ ಜನ ಸೇರ್ಕೊಂಡ್ರೆ, ಅದರಲ್ಲಿ ಸೇರಿಕೊಂಡು ಅವರು ಸುಮ್ಮನಿರಲ್ಲ, ನಮ್ಮವರಿಗೆ ತಪ್ಪು ಮಾಹಿತಿ ಕೊಡ್ತಾರೆ, ಅಷ್ಟಾಗುತ್ತೆ ಇಷ್ಟಾಗುತ್ತೆ ಅಂತ. ಈಗ ಆದ್ದರಿಂದ ಎಲ್ಲರೂ ಸೇರಿಕೊಂಡು ಆಟೋಗೆ ಬರ್ತಾರೆ. ಆಟೋದಲ್ಲಿ ಬಿಸ್ನೆಸ್ ಕಮ್ಮಿ ಆಗಿಬಿಟ್ಟು ಹಳಬ್ರಿಗಿಲ್ಲ ಹೊಸಬ್ರಿಗಿಲ್ಲ, ಎಲ್ಲರೂ ಒಂದು ಬನ್ನು ಒಂದು ಬನ್ನು ತಗೊಂಡು ಒಂದು ಐವತ್ತು ಕಾಗೆಗಳಿಗೆ ತಿನ್ನೋದು ಹೆಂಗೈತೆ, ಒಂದು ಹತ್ತು ಕಾಗೆ ತಿನ್ನೋದು ಹೆಂಗೈತೆ, ಆ ಥರ ಸ್ನೇಹಿತರೆ. ಯಾವುದಕ್ಕೂ ಯಾರ ಮಾತು ಕೇಳಬೇಡ್ರಿ. ಎಲ್ಲ ಕೆಲಸದಲ್ಲೂ ಕಷ್ಟ ಇದೆ, ಎಲ್ಲ ಕೆಲಸ ಕೈ ಮುಕ್ಕೊಂಡು ಮಾಡ್ಕ ಮಾಡ್ಕೊಂಡು ಹೋದ್ರೆ ಸುಖ ಇದೆ. ನನ್ನ ಮಾತಲ್ಲಿ ಏನಾದ್ರು ತಪ್ಪಿದ್ದರೆ ಕ್ಷಮಿಸಿ. ಎಲ್ಲರೂ ಒಂದು ನನ್ನ ಹತ್ರ ಹೇಳಿ ನೀವು ವೀಡಿಯೋ ಮಾಡ್ಬೇಕಂತ ನಮ್ಮ ಸ್ನೇಹಿತರೆಲ್ಲ ಕೇಳ್ಕೊಂಡಿದ್ದು ಮಾಡಿದ್ದೀನಿ. ಇನ್ನು ನೆಕ್ಸ್ಟು ನಮ್ಮ ಸ್ನೇಹಿತರು ಯಾವ ರೀತಿ ಅವರು ಮ ಸಂದೇಶಗಳು ನನ್ನ ಹತ್ರ ಹೇಳ್ತಾರೆ, ಆ ಸಂದೇಶದ ಮೇಲೆ ವೀಡಿಯೋಗಳನ್ನು ನಾನು ಮಾಡೋಕ್ಕೆ ಪ್ರಯತ್ನಿಸ್ತೀನಿ. ನಿಮಗೆಲ್ಲ ಒಳ್ಳೇದು ಮಾಡಲಿ. ದಯವಿಟ್ಟು ತಪ್ಪು ಮಾಹಿತಿ ಯಾರು ಕೊಡಬೇಡಿ. ಜೈ.